ನಮ್ಮ ಹೆಸರು ಶಿವಕುಮಾರ್ ಅಂತ.
ಹಾಂ
ಊರು ಬಂದು ಹಾಸನ ತಾಲೂಕು ಕಟ್ಟಾಯ ಹೋಬಳಿ kabbathi ಗ್ರಾಮ.
ಹಾಂ.
ಆ, ಇಲ್ಲಿ ಇದು kabbathi ರಂಗನಾಥ ಸ್ವಾಮಿ ಅಂತ, ಬೆಟ್ಟದ ರಂಗಸ್ವಾಮಿ ಅಂತ. ಇದು ಮಕರ ಸಂಕ್ರಾಂತಿಯಂದು ದೇವರೋತ್ಸವ ನಡೆಯುತ್ತೆ ಶ್ರೀ ರಂಗನಾಥ ಸ್ವಾಮಿದು. ನಾವು ವರ್ಷ ವರ್ಷನೂ kabbathi ಗ್ರಾಮಸ್ಥರು ಎಲ್ಲ ಸೇರ್ಕೊಂಡು ಅನ್ನದಾನ ಮಾಡ್ತೀವಿ. ಇಲ್ಲಿ ಸುಮಾರು ಐದು ಸಾವಿರದಿಂದ ಆರು ಸಾವಿರ ಜನ ಆ, ಭಕ್- ಭಕ್ತಾದಿಗಳು ಬರ್ತಾರೆ. ಈ ವರ್ಷ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದಾರೆ. ಅವರಿಗೆಲ್ಲ ಆ, ಅನ್ನದಾನ ಪ್ರಸಾದ ಆ, ವಿತರಣೆ ಕಾರ್ಯಕ್ರಮ ಮಾಡ್ತಿದ್ದೀವಿ. ಎಲ್ಲ ಯುವಕರು ಮತ್ತೆ ಭಕ್ತಾದಿಗಳು, ಸರ್ವ ಭಕ್ತಾದಿಗಳೆಲ್ಲ ಸೇರಿ. ಆ, ಇದು ವರ್ಷಕ್ಕೆ ಮಕರ ಸಂಕ್ರಾಂತಿಯಂದು ಜಾತ್ರೆ ನಡೆಯುತ್ತಿದ್ದು, ಬಾಕಿಯಂತೆ ದಿನಾಲೂ ಪೂಜೆ ನಡೆಯುತ್ತೆ ಬೆಟ್ಟದಲ್ಲಿ,
ಈ ಬಾಕಿ ದಿನ ಅಂದರೆ ಯಾವ ವಾರ, ಶ ಯಾವ ವಾರಗಳಿರುತ್ತೆ?
ಡೈಲಿ ನಡೆಯುತ್ತೆ.
ಡೈಲಿ ಇರುತ್ತಾ?
ಹಾ, ಅದರಲ್ಲಿ ಮುಖ್ಯವಾಗಿ ಶನಿವಾರ ಮ- ಶನಿವಾರ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ, ಪೂಜೆ ಸಲ್ಲಿಸ್ತಾ ಹೋಗ್ತಾರೆ.
ಶನಿವಾರ. ಹಾಂ
ಹೊರಗಡೆಯವರು ಜಾಸ್ತಿ ಜನ ಇದೆ ಇದಕ್ಕೆ ಭಕ್ತಾದಿಗಳು.
ಹಾಂ.
kabbathi ಗ್ರಾಮ
ಅಂದರೆ
ಹೊರಗಡೆಯವರು ಜಾಸ್ತಿ ಜನ ಇದೆ ಇದಕ್ಕೆ ಭಕ್ತಾದಿಗಳು.
ಹಾಂ.
kabbathi ಗ್ರಾಮ.
ಅಂದರೆ ಮೇನ್ ಸ್ಪೆಷಲ್ ದಿನ ಅಂತಂದರೆ ಮಕರ ಸಂಕ್ರಾಂತಿ ದಿನ ಸ್ಪೆಷಲ್ಲು ಅಲ್ವಣ್ಣ?
ಹಾ, ಮಕರ ಸಂಕ್ರಾಂತಿ ಹಬ್ಬ
ಮಕರ ಸಂಕ್ರಾಂತಿ ದಿನ ಸ್ಪೆಷಲ್ ಜಾತ್ರೆ ಅದು. ನೀವು ಊರು ಎಷ್ಟು ಊರು ಸೇರುತ್ತೆ ಅಣ್ಣ ಜಾತ್ರೆ ಮಾಡೋದಕ್ಕೆ ಇದು?
ಜಾತ್ರೆಗೆ ಬಂದು ಊರು kabbathi ಒಂದೂರು ಸೇರುತ್ತೆ, ಆದ್ರೆ ಸುತ್ತಮುತ್ತ
ಹಾಂ, ಒಂದು ಇಪ್ಪತ್ತೂರು ಸೇರುತ್ತಾ? ಇಪ್ಪತ್ತೂರು ಸೇರಿ ಮಾಡೋ ಒಂದು ಇದು. ಇದು ಮನೆ ದೇವರ ಹೆಂಗೆ? ಮನೆ ದೇವರು. ಓಕೆ ಅಣ್ಣ, ಓಕೆ.
ಇದಕ್ಕಿಂತ ಮುಂಚೆ ಆ, ಇಪ್ಪತ್ತೂರಿಗೂ ಅಟೆ ಊ- ಮೆರವಣಿಗೆಯಲ್ಲಿ ಹೋಗ್ತಿತ್ತು ಶ್ರೀ ರಂಗನಾಥ ಸ್ವಾಮಿ.
ಹಾಂ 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 ಹಾಂ
ಅದನ್ನ ಏನ್ ಮಾಡಿದ್ರು, ಈಗ ಕಳೆದ ಹದಿನೈದು ವರ್ಷದಿಂದ ನಿಲ್ಲಿಸಿ ಭಕ್ತಾದಿಗಳೇ ಬೆಟ್ಟ ಹತ್ಲಿ.
ಹಾಂ.
ಆ, ಬೇಡ ಅಂತ ಹೇಳ್ಬಿಟ್ಟು ಇಲ್ಲಿ ಜಾತ್ರೆಯನ್ನು ಹದಿನೈದು ವರ್ಷದಿಂದ ನಡೆಸ್ತಾ ಬಂದಿದ್ದೀವಿ.
ಹದಿನೈದು ವರ್ಷದಿಂದನೂ ಇಲ್ಲಿ ಬೆಟ್ಟ ಅದೇ ನೀವು ಸ್ಥಾಪನೆ ಮಾಡಿರೋದು ನೀವೇ?
ಹಾಂ.
ನೀವು ನೋಡಿದ್ದೀರಲ್ಲ ಸ್ಥಾಪನೆ ಎಲ್ಲ ನೀವೇ ಮಾಡಿರೋದಾ?
ಇಲ್ಲ ಇಲ್ಲ, ಇದು ನಮಗೆ ಗೊತ್ತಿಲ್ಲ.
ನಿಮ್ಮ ಹಿರೀಕರು ಮಾಡಿರೋದು, ಹಿರೀಕರು ಮಾಡಿರೋದು.
ಹಿರೀಕರದ್ದು ಇದು.
ಅದನ್ನ ಹಿರೀಕರು ಮಾಡಿರೋದ ನೀವು ನಡ್ಸ್ಕೊಂಡು ಹೋಗ್ತಾ ಇದ್ದೀರಾ?
ಹಾಂ, ಅದು ನಡೆಸ್ಕೊ ಹೋಗ್ತಾ ಇದೀವಿ.
ಓಕೆ ಅಣ್ಣ, ಓಕೆ. ಆಮೇಲೆ ಈ ಈಗ ರಂಗನಾಥ ಸ್ವಾಮಿ ಇದೆಯಲ್ಲ, ವಿಶೇಷತೆ ಏನು ರಂಗನಾಥ ಸ್ವಾಮಿದು?
ರಂಗಸ್ವಾಮಿದು ಅದು ಪವಾಡನೇ ಬೇರೆ ಥರ ಇದೆ. ಆ, ಯಾರು ಹರಕೆ ಮಾಡ್ಕೋತಾರೆ ಅವರಿಗೆ ಕೆಲಸದಲ್ಲಿರ್ಬೋದು, ಎಲ್ಲದರಲ್ಲೂ ಒಳ್ಳೇದಾಗುತ್ತೆ.
ಹಾಂ, ಒಳ್ಳೇದಾಗುತ್ತೆ. ಹಾಂ,
ಅದು ಇದರ ದೃಷ್ಟಿ ಬಂದು ನಮ್ಮ ಗ್ರಾಮಕ್ಕಿಂತ ಹೊರಗಡೆ ಭಕ್ತಾದಿಗಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆ ತಿಳಿದ ಮಟ್ಟಿಗೆ ಹೊರಗಡೆ ಊಟಿ, ಆ, ಊಟಿಯಿಂದಲೂ ಬರ್ತಾರೆ, ಡೆಲ್ಲಿಲೂ ಇದ್ದಾರೆ.
ಇದಾರಾ ಅಣ್ಣ? ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಬೆಟ್ಟಕ್ಕೆ?
ಯಾರು?
ನೀವು
ನಾವು ಸಾಮಾನ್ಯ ಐವತ್ತು ವರ್ಷ.
ಐವತ್ತು ವರ್ಷ. ವರ್ಷ ವರ್ಷನೇ ಇರುತ್ತಾ? ಅಂದರೆ ಸಂಕ್ರಾಂತಿ ಟೈಮಲ್ಲಿ?
ನಮ್ಮ ಇವರು ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಹೊರಗಡೆರಿಗೆ ಯಶಸ್ಸಾಗುತ್ತೆ.